ಈಗ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಆಗಮಿಸಿರುವಂತಹ ಶ್ರೀಯುತ ಜಯವಂತ್ ಕಾಡದೇವರ್, ಮಕ್ಕಳ ಸಾಹಿತಿಗಳು, ಬನಹಟ್ಟಿ ಇವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಹೇಳ್ಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಬೇಡ.
ಕುರ್ಚಿ ಮ್ಯಾಗ ಕುರ್ಚಿ ಮ್ಯಾಗ ಕುಂಡ್ರಿ ಎಲ್ಲರೂ.
ಮಾತಾಡ್ತೀನಿ. ಹೇಳ್ರಿ. ಶಿವಯೋಗಿ ಪೂಜ್ಯ ಲಿಂಗರಾಜ್ ಮತ್ತು ಮಹಾದೇವಿ ಅಕ್ಕನವರ ದಿವ್ಯ ಚೇತನಕ್ಕೆ ಹಣೆಮಣಿದು ಇಂದಿನ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಶಿವಯೋಗಿ ಡಾಕ್ಟರ್ ಶಿವಪ್ರಕಾಶ್ ತುಕ್ಕಣ್ಣವರವರ ಅವರನ್ನ ಗೌರವಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ, ಆತ್ಮೀಯ ಸೋದರಿಯರೇ, ವೇದಿಕೆ ಕುಳಿತಿರುವಂಥ ಎಲ್ಲ ಸಹೋದರ ಸಹೋದರಿಯರೇ, ನಾನು ಯಾರ ಮುಂದೆ ಮಾತಾಡ್ಬೇಕಂತ ಮಾಡಿದ್ನಿ, ಅವ್ರು ಯಾರು ಇಲ್ಲ, ಆ ಕಡೆ ಇದಾರೆ ಎಲ್ಲರೂ. ಇಷ್ಟೆಲ್ಲ ದೊಡ್ಡ ಪ್ರಮಾಣದೊಳಗೆ ಹೆಣ್ಣು ಮಕ್ಕಳನ್ನ ನೋಡ ನನಗೆ ಅಂಜಿಕೆ ಬರ್ತೈತಿ. ಯಾಕಂದ್ರ ಹತ್ತೊಂಬತ್ತು ನೂರ ಅರವತ್ತೆಂಟರಾಗ ನಾನು ಶಿಕ್ಷಕನಾಗಿ ಎಸ್ ಆರ್ ಎ ಸೇರ್ಕೊಂಡಾಗ ನಮ್ಮ ಮುಖ್ಯಾಧ್ಯಾಪಕರಾದಂಥ ಎಂ ಎಸ್ ಮುನ್ನೋಳಿ ಅವರು ಎಂ ಎಸ್ ಮುನ್ನೋಳಿ ಅವರು ಏರ್ತ್ ಡಿ ಅಂತ ಹೇಳಿ ಒಂದು ಹೆಣ್ಣು ಹುಡುಗರು ಕ್ಲಾಸ್ ಮಾಡಿದ್ರು.
ಸ್ವಲ್ಪ ಮೈಕ್ ದೂರ ಇಡ್ರಿ. ನಿಮ್ಮ ಕಡೆ ಹಿಂದೆ. ಸ್ವಯಂ ಬಳಗ ಸರ್.
ಹಾ ಹಾ ಅದಕ್ಕೆ ರೈಟ್.
ಈ ಮೈಕ್ ಕೊಡು.
ಬರತ್ತ ತಮ್ಮ ಕೆಲಸಕ್ಕೆ. ಏರ್ತ್ ಡಿ ಅಂತ ಹೆಣ್ಣು ಹುಡುಗರು ಕ್ಲಾಸ್ ಮಾಡಿದ್ರು. ನಲವತ್ನಾಲ್ಕು ಹುಡುಗಿಯರಿದ್ರು. ನಾ ಹೊಸದಾಗಿ ಜಾಯಿನ್ ಆಗಿದ್ನಿ. ನನ್ನ ವರ್ಗಕ್ಕೆ ಕ್ಲಾಸ್ ಟೀಚರ್ ಅಂತ ಮಾಡಿದ್ರು. ಇಂಗ್ಲಿಷ್ ಕಲಿಸ್ತಿದ್ದೆ ಅವರಿಗೆ. ಒಂದು ನಾಲ್ಕು ತಿಂಗಳು ಸರಿಯಾಗಿ ನಡೀತು ಎಲ್ಲ ಕ್ಲಾಸ್ ಅದು. ಅದ ವರ್ಷ ನನ್ನ ಮದುವೆ ಆಯ್ತು. ಮದುವೆ ಆದ ಮರುದಿವಸ ನಾನು ಕ್ಲಾಸಿಗೆ ಹೋದೆ. ಕ್ಲಾಸ್ ಹೋಗಿ lesson number seven lesson number seven ಅಂತೇಳಿ ತೆಗೆದೆ. ಒಬ್ಬ ಹುಡುಗಿ ಸರ್ ಅಂತಂದ್ರು. ಹಾ, ಏನ್ ತಂಗಿ ಅಂತ ಕೇಳಿದೆ.
ಅಲ್ಲ ತಮ್ಮ ಶಿವಪ್ರಕಾಶ್, ನಾನು ಇದ್ದಿದ್ದು ತಪ್ಪೈತೇನೆ?
ಸರ್, ಬ್ಯಾಕ್ಗ್ರೌಂಡ್ ಹಾಡ ಇಟ್ಟಾರ ಸರ್ ಅವರು, ಬಂದ್ ಮಾಡಕ್ ಸರ್.
ಹಾ ಹಾ ಬೇಡ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸರ್ ಐತ್ರಿ, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಟ್ ಮಾಡ್ರಿ ಸರ್, ಮತ್ತೆ ಅಲ್ಲೇ ಹೇಳ್ಬೇಕು.
ಒಂದ್ ಹುಡುಗಿ ಸರ್ ಅಂತಂದ್ರು. ಆ ಏನಾತು ಆತಲ್ಲಿ ಸರ್ ಹೆಂಡತಿ ಹೆಸರು ಹೇಳ್ರಲ್ಲ ಅಂತಂದ್ರು. ಹೆಂಡತಿ ಹೆಸರು ಹೇಳಿದ ಕೂಡಲೇ ಎಲ್ಲಕ್ಕಿಂತ ಮುಂದೆ ಕೂತಾಕಿ ಏನತ್ತ ಅಂತ ಕೇಳಿದ್ರೆ, ಸರ್ ಇನ್ನೇನು ಹೇಳಲ್ಲ ನಾನು ಹೇಳಿದೆ. ದಿನಾಲು ಕ್ಲಾಸ್ ಶುರು ಆಗೋಕ್ಕಿಂತ ಮುಂಚೆ ಒಮ್ಮೆ ಹೆಂಡತಿ ಹೆಸರು ಹೇಳೋದು, ಮುಗಿಸಿ ಬಾಗಲ್ದಾಗ ಹೋಗಿ ನಿಂದ್ರೊಳಗೆ ನಾಲ್ಕು ಹುಡುಗಿಯಾರು ಬಂದ ಸರ್ ಇನ್ನೇನು ಹೇಳಲ್ಲ ಅಂತ ತಿಂಗಳಾನ್ಗಟ್ಲೆ ನಡೀತಿದ್ರು. ನನಗೂ ಬೇಸರ ಆತು. ನನ್ನ ಗೆಳೆಯ ಒಬ್ಬ ಮ್ಯಾಟ್ರಿಕ್ ಫೇಲ್ ಆಗಿ ಅರ್ವಿ ಅಂಗಡಿ ಹಾಕಿದ್ದ, ಮಹಾದೇವ್ ಪೌಟೆ. ಅವನ ಅಂಗಡಿ ಕುಂಡಿರ್ತಿದ್ದೆ ಹೋಗಿ, ಮಹಾದೇವ ನನ್ನ ಹುಡುಗಿಯರು ಭಾಳ ಕಾಡಾಕತ್ತಾವು, ಹಿಂಗ ಹಿಂಗಾಗೈತಿ ಅಂತ ಕತೆ ಹೇಳಿದೆ. ಏ ದೋಸ್ತ್, ನನಗೆ ಹೇಳ್ಬಾರ್ದನ್ ಮೊದ್ಲೇನೆ ಅಂತ. ಯಾಕೆ ಏನ್ ಮಾಡ್ತಿದ್ದೇನೆ, ನಾ ಒಂದು ವಡಪ ಹೇಳ್ತಾನೆ, ವಡಪ ಹಾಕಿ ನಿನ್ನ ಹೆಂಡತಿ ಹೆಸರು ಹೇಳಲ್ಲಿ, ಮುಂದೆ ಸಂಜೆ ಮುಂದೆ ಬಂದು ನನಗೆ ಏನಾತ ಅನ್ನೋದು ಹೇಳತ್ತ. ಯಥಾ ಯಥಾ ಪ್ರಕಾರ ಲೆಸನ್ ನಂಬರ್ ಏಟ್ ಅಂತ ನೋಟಿಗೆ ನಾ ಸರ್ ಅಂತ ಬರ್ತಾ, ತಂಗಿ ವಡಪ ಹಾಕಿ ಹೇಳು ಹಂಗೆ ಹೇಳು ಅಂತ ಕೇಳಿದ ಕೂಡಲೇ, ಸರ್ ವಡಪ ಹಾಕಿ ಹೇಳ್ರಲ್ಲ, ವಡಪ ಹಾಕಿ ಹೇಳ್ರಿ ಕೇಳ್ರಿ ಹಂಗಾರ. ಹಾಲ ಮೊಸರ ತುಪ್ಪ ಬೆಣ್ಣೆ ಇಡ್ಲಾಕ ಕಪಾಟ್, ಹಾಲ ಮೊಸರ ತುಪ್ಪ ಬೆಣ್ಣೆ ಇಡ್ಲಾಕ ಕಪಾಟ್, ನನ್ನ ಹೆಂಡತಿ ಶಾರದಾಳ ಹೆಸರು ಕೇಳಿದವ್ರ ತಲೆ ಸಪಾಟ. ಹೇಳಿದ್ನಿ, ಎಲ್ಲರೂ ನಕ್ರು. ಪಾಠ ಮುಗೀತು, ಕ್ಲಾಸ್ ರೂಮಿನ ಹೊರಗಡೆ ನಿಂತೆ, ಯಾರೂ ಬರಲಿಲ್ಲ. ಮರುದಿವ್ಸ ಮುಂಜಾನೆ ಯಾರೂ ಕೇಳಿಲ್ಲ. ಅದಕ್ಕೆ ಆ ಘಟನೆ ನೆನಪಾಕೈತಿ. ನಾನು ಮಕ್ಕಳಿಗೆ ಮಾತಾಡಕ್ ಬಂದಿದ್ದೆ. ಅಮ್ಮ ಅಮ್ಮ ಉಪ್ಪಿಟ್ಟು ಹಾಕಿಕೊಡು ಒಂದು ಪ್ಲೇಟು, ಶಾಲೆಗೆ ಹೋಗ್ತೀನಿ ತಿಂದುಬಿಟ್ಟು, ಕಲಿತು ಬರ್ತೀನಿ ಸಾಕಷ್ಟು. ಅಮ್ಮ ಅಮ್ಮ ಬೋರ್ನ್ವಿಟ ತುಂಬಿಕೊಡು ಒಂದು ಲೋಟ, ಕುಡಿತೀನಿ ನಾನು ಘಟ ಘಟ, ಆಟಕ್ಕೆ ಹೋಗ್ತೀನಿ ಚಟಾಪಟ. ಅಪ್ಪನಿಗುಂಟು ಮೀಸೆ, ಮಜ್ಜಿಗೆ ಕುಡಿಯುವ ಆಸೆ, ಕುಡಿದರೆ ಮಜ್ಜಿಗೆ ಸೋಸೆ, ಆಯಿತು ಬೆಳ್ಳಗೆ ಮೀಸೆ ಅನ್ನುವಂಥ ಹಾಡುಗಳನ್ನ, ಮಕ್ಕಳ ಹಾಡುಗಳನ್ನ, ಚುಟುಕುಗಳನ್ನ ಮಕ್ಕಳ ಮುಂದೆ ಹೇಳಿದಾಗ ಖುಷಿ ಪಡ್ತಿದ್ವು. ಮಕ್ಕಳಿಗೆ ನೀವು ಇಂಥ ಹಾಡುಗಳನ್ನ ಹೇಳ್ಕೊತ ಹೋದ್ರಿ ಅಂದ್ರೆ ಅವರು ಖುಷಿಲೇ ಶಾಲೆಗೆ ಬರಾಕ ಹಂಬಲ್ಸ್ತಾರ. L K G, U K G, one ಒಂದನೇ ಎರಡನೇ ಕ್ಲಾಸ್ಗಳಿಗೆ ಹೆಚ್ಚು ಹೆಚ್ಚು ಕಥೆಗಳನ್ನ, ಹೆಚ್ಚು ಹೆಚ್ಚು ಹಾಡುಗಳನ್ನ ಹೇಳ್ಕೋತ ಹೋದ್ರಿ ಅಂದ್ರೆ ಹುಡುಗರು ಶಾಲೆಗೆ ಬರುವುದು ತಪ್ಸಂಗಿಲ್ಲ. ಸುಮಾರು ನಲವತ್ತೈದು ವರ್ಷದ ಹಿಂದೆ ನಾ ನಮ್ಮ ಅಣ್ಣನ ಮೊಮ್ಮಗಳು ಶ್ರುತಿ ಅಂತಕ್ಕೆ ಹೆಸರು. ಮನ್ಯಾಗ ಓದ್ಕೋತ ಕುಂತಿದ್ನಿ ಮಂಗಳವಾರ, ನನ್ನ ಹೆಂಡತಿ ಶಾಂತಿಗೆ ಹೋಗಿದ್ದಳು. ಅವಾಗ ನಮ್ಮ ಶ್ರುತಿ ಬಂದಳು, ನಾಲ್ಕು ವರ್ಷದ ಹುಡುಗಿ. ನಾಲ್ಕು ವರ್ಷದ ಹುಡುಗಿ, ಅಜ್ಜ ಏನ್ ಮಾಡಾಕತ್ತಿದಿ ಅಂತಂದ್ರು. ನಾವು ಓದಾಕತ್ತೇನುವ ಅಂತ ಹೇಳಿದೆವು. ನೀವು ಓದೋದು ಬೇಡ, ತಾ ಇಲ್ಲಿ ಪುಸ್ತಕ ಅಂತೇಳಿ ಪುಸ್ತಕ ಕಸ್ಕೊಂಡು ಹೋಗಿ ಕಿಟಕಿಯಾಗಿಟ್ಲು. ಶ್ರುತ್ಯಾಕ ನಾ ಏನ್ ಮಾಡ್ಲಿ ಅಂತಂದೆ. ನಾವೊಂದು ನಾಲ್ಕು ಹಾಡ ಕಲ್ಸನ ಅಜ್ಜ ಬಾ ಅಂತ ಬಂದ ನನ್ನ ಕೈ ಹಿಡಿದು ಕುರ್ಚಿ ಮೇಲಿಂದ ಎಬ್ಸಿದಳು. ಕರ್ಕೊಂಡು ಬಂದ ನೆಲದ ಮೇಲೆ ಕುಣ್ಸಿದಳು. ನೆಲದ ಮೇಲೆ ಕುಣ್ಸಿದಳು. ತಾ ಹೋಗಿ ಕುರ್ಚಿ ಮೇಲೆ ಕೂತಳು. ಹಿಂಗ್ಯಾಕೆ ಶ್ರುತ್ಯಾಕ ಅಂತ ಕೇಳಿದೆ. ಅಜ್ಜ ಕಲಿಯವರು ನೆಲದ ಮೇಲೆ ಕುಂಡಿರ್ಬೇಕು, ಕಲ್ಸವ್ರು ಕುರ್ಚಿ ಮೇಲೆ ಕುಂಡಿರ್ಬೇಕು, ನಿನಗೆ ಗೊತ್ತಿರಲ್ಲ ಅಂದ್ರು. ನಿನಗೆ ತಕ್ಕ ಗೊತ್ತಿದ್ದಿದ್ದಿಲ್ಲ, ಈಗ ಗೊತ್ತಾತಲ್ಲಿ. ನಾ ಅಂದಂಗ ಅನ್ಬೇಕಾ ಅಂದ್ರು. ಹಾ ಹೇಳತ್ತೆ. ಜೋರ್ ಬಾಯ್ ಮಾಡಿ, ನಾಲ್ಕು ವರ್ಷದ ಹುಡುಗಿ, ಒಂಟಿಗೆ ಬಾಲ ಒಂದು ಅಂತಂದ್ರು. ನಾ ಸುಮ್ಮ ಆವೇಶಕ್ಕೆ ಉತ್ಸಾಹಕ್ಕೆ ಬಾಯ್ ತಕೊಂಡು ನೋಡ್ಕೋತ ಕೂತೆ. ಅನ್ಲಾ ಅಜ್ಜ ಅಂದ್ರು. ಅಕ್ಕಿ ಅಷ್ಟು ಜೋರ್ ಅನ್ನಕ್ಕೆ ನಾಚಿಗೆ ಬಂದು ನಾ ಏನ್ ಮಾಡಿದೆ, ಒಂಟೆಗೆ ಬಾಲ ಒಂದು ಇಷ್ಟ ಅಂದೆ. ಅಜ್ಜ ಜೋರತಿಯೋ ಏನೆದ್ದು ಬಂದು ಗುದ್ಲೋ ಅಂದ್ರು. ನನಗೂ ಗಾಬರ ಚಿನ್ನ, ಏನ್ ಹುಡುಗಿ ಏನ್ ಮಾಡ್ತದೆ ಅಂತ ಹೇಳ್ತಾರೆ. ನಾನು ಒಂಟೆಗೆ ಬಾಲ ಒಂದು ಅಂತ ಹೇಳಿದ ಕೂಡಲೇ ಓಣ್ಯಾಗ ಹಾದಾಗ ಅವ್ರ ನಾಲ್ಕೈದು ಮಂದಿ ನಿಂತರು. ಸರ್ ಏನ್ ನಡದತ್ತೀರಿ ಅಂತ. ನನ್ನ ನೆಲದ ಮೇಲೆ ಕೂತೇನೆ, ಕುರ್ಚಿ ಮೇಲೆ ಕೂತಾಳ. ಮೊಮ್ಮಗಳು ಹಾಡ ಕಲ್ಸಾಕತ್ತಾಳ್ರಿ, ನಾ ಕಲ್ಯಾಕತ್ತೀನಿ. ಏ ನಡಿ ನಡೀರಿ. ಎತ್ತಿಗೆ ಕೋಡು ಎರಡು, ಶಿವನಿಗೆ ಕಣ್ಣು ಮೂರು, ಮಂಚಕ್ಕೆ ಕಾಲು ನಾಲ್ಕು, ನನ್ನ ಕೈ ಬೆರಳು ಐದು, ಋತುಗಳು ಆರು, ವಾರಕ್ಕೆ ದಿನಗಳು ಏಳು, ದಿಕ್ಕುಗಳು ಎಂಟು, ಗ್ರಹಗಳು ನೋಡು ಒಂಬತ್ತು, ರಾವಣನ ತಲೆಗಳು ಹತ್ತು, ರಾಮ ಬಾಣ ಬಿಟ್ಟ ರಾವಣ ಸತ್ತು ಬಿದ್ದ ಅಂತ ಹೇಳಿ. ಶ್ರುತ್ಯಾಕ ಯಾರು ಕಲ್ಸ್ಯಾರ ಇದನ್ನ ಹಾಡಾಡ್ತೇನೆ? ಗೀತಾ ಮಾತಾಜಿ, ಮಲ್ಲಿಕಾರ್ಜುನ ಶಿಕ್ಷಣ ಸಂಸ್ಥೆ ಬನಹಟ್ಟಿ ಅತಿ ಅಭಿಮಾನದಿಂದ ಹೇಳಿದ್ರು. ಇದು ಒಂದೇ ಬರ್ತೈತೆ ಹಾಡೋಣ, ಅಜ್ಜ ಭಾಳ ಬರ್ತಾವ ನನಗೆ, ಇನ್ನೊಂದು ಹೇಳ್ದೇನ ಅಂತಂದ್ರು. ನಾ ಹೇಳತ್ತೀನಿ, ನಾ ಇನ್ನೂ ಭಾಳ ಸಣ್ಣಾಕಿ, ಪೇಪರ್ ಮಟ್ಟಿ ತಿನ್ನಾಕಿ, ಬಾ ಮಂಜುಳ ನೀರಿಗೆ ಹೋಗೋಣ, ಕೊಡಾಜಾರಿ ಬಿತ್ತಲ್ಲೆ, ಗಿಳಿರಾಮ ತಂದು ಕೊಟ್ಟ ಉಪ್ಪಿಟ್ಟವ ಉಪ್ಪಿಟ್ಟು ಸ್ವಾದನಮ ಒಂದು ಬಕೆಟ್, ಚಹಾ ಕುಡಿಯೋ ಕಪ್, ನೀರೆಲ್ಲ ಗಪ್ ಅನ್ನುವಂಥ ಒಂದು ಅಸಂಗತ ಹಾಡ ಹೇಳಿದರು. ಇದ್ರು ಗೀತಾ ಮಾತಾಜಿ ಕಲ್ಸ್ಯಾರ ಅನ್ನೋದಕ್ಕೇನು? ಹೌದು, ಗೀತಾ ಮಾತಾಜಿ ಕಲ್ಸ್ಯಾರಂತೆ. ನೋಡ್ರಿ, ಈ ಹಾಡುಗಳ ಮಹತ್ವ ಎಷ್ಟೈತಿ ಅಂದ್ರೆ, ಹಾಡುಗಳ ಮಹತ್ವ ಎಷ್ಟೈತಿ ಅಂದ್ರೆ, ಜ್ವರ ಬಂದ್ರು, ಆಕಿಗೆ ಆರಾಮಿರಲಿಲ್ಲ ಅಂದ್ರು ನಾ ಶಾಲೆಗೆ ಹೋಗಾಕಿನ ನಾ ಶಾಲೆಗೆ ಹೋಗಾಕಿನ ಅಂತ ಹಠ ಹಿಡಿದು ಹೋಗ್ತಿದ್ರು. ಯಾಕಂದ್ರೆ ಗೀತಾ ಮಾತಾಜಿ ಅಂತ ಶಿಕ್ಷಕಿಯರು ಅಲ್ಲೇ ಮಕ್ಕಳಿಗೆ ಮಕ್ಕಳ ಹಾಡುಗಳನ್ನ ಕಥೆಗಳನ್ನ ಹೇಳ್ತಾ ಇದ್ರು ಅನ್ನೋದು ಬಹಳ ಮುಖ್ಯ. ಅದಕ್ಕೆ ಇಲ್ಲಿರುವಂತಹ ಶಿಕ್ಷಕಿಯರು ಹೆಚ್ಚು ಹೆಚ್ಚಿಗೆ ಹಾಡುಗಳನ್ನ ನೀವು ಕಲಿತುಕೊಂಡು ಅವುಗಳನ್ನು ಉತ್ತಮ ಧಾಟಿಯೊಳಗೆ ಮಕ್ಕಳಿಗೆ ಅನ್ಲಿಕ್ಕೆ ಹೇಳಿದಿರಿ ಅಂದ್ರೆ ಶಾಲೆಯ ಕೀರ್ತಿ ಹೆಚ್ಚತತಿ. ಹತ್ತೊಂಬತ್ ನೂರ ಐವತ್ತಾರು ನಾನು ಐದನೇ ಕ್ಲಾಸ್ನಾಗ ಓದ್ತಿದ್ದೆ. ಐದನೇ ಕ್ಲಾಸ್ನಾಗ ಓದ್ತಿದ್ದೆ. ಅವಾಗ ನಮ್ಮಲ್ಲಿ ರೇಡಿಯೋನೂ ಇರಲಿಲ್ಲ, ಟಿ ವಿ ಅನ್ಕ ಇಲ್ಲವೇ ಇಲ್ಲ, ಮೊಬೈಲು ಇಲ್ಲ. ಮನರಂಜನೆ ಸಾಧನೆ ಅಂದ್ರೆ ಶಾಲೆಯೊಳಗೆ ಮಾಸ್ತರು ಏನು ಹಾಡ ಹೇಳ್ತಾರಲ್ಲ ಅವನ್ನ ಅನ್ಕೋತ ತಿರ್ಗಾಡು, ಅದ ಮನರಂಜನೆ. ಅವರು ನಮ್ಮ ಶಿಕ್ಷಕರು ಎಷ್ಟು ಚಲೋ ಇದ್ರಂದ್ರೆ ಧಾಟಿ ಕುಂಡ್ರಿಸಿ ಹೇಳ್ತಿದ್ರು ಅವರು. ಆವಾಗ ಎಷ್ಟು ವರ್ಷ ಅದ ನೋಡ್ರಿ, ಹತ್ತೊಂಬತ್ತು ಐವತ್ತಾರರೊಳಗೆ ನನಗೆ ನಮ್ಮ ಸರ್ ಹೇಳಿದಂಥ ಹಾಡ, ನನ್ನ ಪಾಟಿ ಕರಿಯದು, ಸುತ್ತು ಕಟ್ಟು ಬಿಳಿಯದು, ಬರೆಯಲಿಕ್ಕೆ ಬರುವುದು, ಬಹಳ ಚಂದ ಇರುವುದು, ಅಪ್ಪ ದುಡ್ಡು ಕೊಟ್ಟನು, ಬಳಪ ಒಂದು ತಂದೆನು, ರಥೈಕ ಬರೆದೆನು, ಅವ್ವನ ಮುಂದೆ ಹಿಡಿದೆನು, ಅವ್ವ ಹಿಗ್ಗಿ ನಲಿದಳು, ತಿನ್ನಲುಂಡಿ ಕೊಟ್ಟಳು, ಗಪ ಗಪ ತಿಂದೆನು, ಥಕ ಥಕ ಕುಣಿದೆನು, ಥಕ ಥಕ ಕುಣಿದೆನು ಅನ್ನುವಂಥ ಹಾಡು. ಸಾಧಾರಣ ಎಪ್ಪತ್ತು ವರ್ಷ ಆಗೋದು ಆ ಹಾಡ ನಾನು ಕೇಳಿದ್ದು ಇನ್ನೂವರೆಗೆ ನನಗೆ ಭಯಪಟ್ಟೈತಿ. ಇಂಥವೇ ಹಲವಾರು ಹಾಡುಗಳು ಇನ್ನೂ ಕಂಠಸ್ಥದಾವ. ಯಾಕಂದ್ರೆ ಆವಾಗ ಕಲ್ತದ್ದು ಸಣ್ಣ ವಯಸ್ಸಿನಾಗ ನಾಲ್ಕು ಐದು ಆರು ಈ ವಯಸ್ಸಿನಾಗ ಕಲ್ತಂಥದ್ದೇನೈತಲ್ಲ ಅದು ಎಂದೆಂದಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ಕೆಲಸ ಹಾಡುಗಳನ್ನ ಕಥೆಗಳನ್ನ ಹೇಳುವ ಕೆಲಸ ಈ ಶಾಲೆಯೊಳಗೆ ನಡಿಬೇಕು ಅನ್ನುವಂಥ ಒಂದು ಮಾತು. ನನಗೊಬ್ಬಾಕಿ ಮೊಮ್ಮಗಳು ಹುಟ್ಟಿದ್ರು, ಆಕೆಗೂ ನಾಲ್ಕು ವರ್ಷ ಅದು. ನಾಲ್ಕು ವರ್ಷ ಆದ ಕೂಡಲೇ ಆಕಿನ ಶಾಲೆಗೆ ಹಾಕಬೇಕಾತು. ಆಕೆ ಹೆಸರ ಋತು. ಏನ್ರಿ ಋತಕ್ಕನ ಶಾಲೆಗೆ ಹಾಕ್ಬೇಕಿರಲ್ಲ, ಎಲ್ ಕೆ ಜಿಗೆ ಹಾಕಬೇಕು ಅಂತ ಅಂದ್ರಲ್ಲ ನನ್ನ ಹೆಂಡತಿ ಋತುನ ಅಜ್ಜಿ. ಎಲ್ಲಿ ಹಾಕೊಂಡ ಕಾಡಸಿದ್ದೇಶ್ವರ ಸ್ಕೂಲ್ ಐತಿ, ಎಡಿಗೆ ಬಿದ್ದಳಂದ್ರೆ ಶಾಲೆಗೆ ಬೀಳ್ತಾಳು, ಮತ್ತೆ ಅಲ್ಲಿ ಎಡಿ ಬಿದ್ದಂದ್ರೆ ಮನ್ಯಾಗ ಬೀಳ್ತಾಳು, ಸಮೀಪತಿ ಹಾಕೋಣ ಅಂತ ಅಂದ ಕೂಡಲೇ ಋತುನ ಮಮ್ಮಿ, ಏ ಇಲ್ರಿ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಹಾಕೋದ್ರಿ, ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಹಾಕೋದು ಅಂತಂದ್ರು. ನಾ ಆಕಿಗೆ ಕನ್ವಿನ್ಸ್ ಮಾಡಕ್ ಪ್ರಯತ್ನ ಮಾಡಿ.
ಕನ್ವಿನ್ಸ್ ಮಾಡಕ್ ಪ್ರಯತ್ನ ಮಾಡಿ, ಕನ್ನಡ ಮಾಧ್ಯಮದಾಗ ಹುಡುಗರು ಕಲಿತು ಅಂದ್ರ ಚೆನ್ನಾಗಿ ಕಲಿತಾರು, ಗ್ರಹಿಕೆ ಬಹಳ ಒಳ್ಳೆಯದಿರ್ತತಿ, ಅದಕ್ಕೆ ಕನ್ನಡ ಮಾಧ್ಯಮಕ್ಕೆ ಹಾಕೋನು, ಇಂಗ್ಲೀಷ್ ಟ್ಯೂಷನ್ ಗೀಷನ್ ಮಾಡಿಸಿ ಇಂಗ್ಲೀಷ್ ಚಲೋ ಮಾಡ್ಸೋನು. ನಾವೆಲ್ಲ ಕನ್ನಡ ಮಾಧ್ಯಮದಾಗ ಓದಿದವರು. ಡಾಕ್ಟರ್ ನಾಗಲೋಟಿ ಮಠ ಅಂತವರು ಕನ್ನಡ ಸರ್ಕಾರಿ ಶಾಲೆಯೊಳಗೆ ಎಸ್ ಆರ್ ಎ ಕನ್ನಡ ಮಾಧ್ಯಮ ಶಾಲೆಯೊಳಗೆ ಓದಿ ಆಮ್ಯಾಲ ಪಿ ಯು ಸಿ ಎಲ್ಲ ಇಂಗ್ಲೀಷ್ನೊಳಗೆ ಕಲಿತ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಅಮೇರಿಕಾ, ಜರ್ಮನಿ, ಇಂಗ್ಲೆಂಡ್, ಚೀನಾ ಮೊದಲಾದ ಕಡೆ ಹೋಗಿ ಇಂಗ್ಲೀಷ್ನೊಳಗೆ ಉಪನ್ಯಾಸ ಕೊಡುವ ಮಟ್ಟಕ್ಕೆ ಬೆಳೆದರು. ಅದಕ್ಕೆ ನಮ್ಮ ಮಾತೃಭಾಷೆಯನ್ನು ನಾವು ಚೆನ್ನಾಗಿ ಕಲ್ತೀವಿ ಅಂದ್ರೆ ಉಳಿದ ಭಾಷೆಗಳು ಬಹಳ ಚೆನ್ನಾಗಿ ಬರ್ತಾವು ಅಂತ ಹೇಳಿದಾಗ ನಮ್ಮ ಋತುನ ಮಮ್ಮಿ ಒಪ್ಪಲಿಲ್ಲ. ಎದ್ದು ಹೋದಾಕೆ ಬಾಗಲ ಹಾಕೊಂಡ್ರು. ಬಾಗಲ ಹೆಂಗ್ ಹಾಕೊಂಡಳಂದ್ರ ಬಾಗಲ ಹೆಂಗ್ ಹಾಕೊಂಡಳಂದ್ರ ಕನ್ನಡ ಮಾಧ್ಯಮಕ್ಕೆ ಹಾಕಿದ್ರಿ ಅಂದ್ರೆ ನೋಡತ್ತ ಅಂದಂಗ. ಆಕಿ ಒಳಗೆ ಹೋದ ಕೂಡಲೇ ನಾನು ಹೆಂಡತಿ ನೋಡಿದ್ರು, ಹುಚ್ಚದಿರೇನಂತಂದ್ರು. ಯಾಕ ನಿಮಗ ಮುಪ್ಪಿನ ಕಾಲಕ್ಕೆ ಎರಡು ಬಿಸಿ ಬಿಸಿ ರೊಟ್ಟಿ ಬೇಕಾಗಿದ್ದು ಅಂದ್ರ ಇಂಗ್ಲಿಷ್ ಮೀಡಿಯಮ್ಗೆ ಹಾಕಿ ಬರ್ರಿ, ಕಂಗಳ ಬಂಗಳ ಒಣಗಣ ಆರಾವ್ರಿದ್ರಿ ಅಂದ್ರ ಕನ್ನಡ ಮೀಡಿಯಮ್ಗೆ ಹಾಕ್ರಿ ಅಂತ. ನಾನು ಹೌದು ಅನಿಸ್ ನನಗೂ ಅವಾಗ ಎಪ್ಪತ್ತು ವರ್ಷ ಆಗಿದ್ದು, ಇದೇನು ಚಲೋ ಕಾಣಂಗಿಲ್ಲ ಅಂತೇಳಿ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಹೋಗಿ ಡೊನೇಷನ್ ಕೊಟ್ಟು ಹಾಕಿ ಅಡ್ಮಿಷನ್ ಮಾಡಿಸಿ ಬಂದೆ. ಮೂರು ತಿಂಗಳಾಗಿತ್ತು. ಮೂರು ತಿಂಗಳಾಗಣ ಒಂದು ದಿವ್ಸ ಬಂದ್ರಪ್ಪ. ನಾ ನಿವೃತ್ತಿ ಹೊಂದಿದ್ನಿ, ಬಾಗಿಲ್ದಾಗ ಹೊಡ್ಕೋತ ಕುಂತಿದ್ದೆ. ಬಂದಳು. ಬಂದ ಕೂಡಲೇ ಡುಬ್ಬದ ಮೇಲೆ ಒಂದು ಚೀಲ, ಎದೆಗೊಂದು ರಬ್ಬರ್ ಬ್ಯಾಂಡ್, ಕಾಲಿಗೊಂದು ಟೈ, ಕಾಲಾಗ ಸಾಕ್ಸ್, ನಡಕ್ಕೆ ಒಂದು ಬೆಲ್ಟ್, ಶೂಸ್ ಹಾಕೊಂಡ ನಿಂತಾಳ. ಅಜ್ಜ, ನಾ ನಿನಗೊಂದು ರೈಮ್ ಹೇಳ್ತಾನೆ ಕಲಿತೀನಿ ಅಂದ್ರು. ನಾವು ಶಿಶು ಪ್ರಾಸದವರು, ರೈಮ್ ಎಲ್ಲಿದ್ ರೈಮ್? ಮಮ್ಮಿ ಡ್ಯಾಡಿ ಬೇಡ ಕಂದ, ಅಪ್ಪ ಅಮ್ಮ ಮಾತೇ ಚಂದ, ಅಂಕಲ್ ಆಂಟಿ ಬೇಡ ಕಂದ, ಚಿಕ್ಕಪ್ಪ ಚಿಕ್ಕಮ್ಮ ಮಾತೇ ಚಂದ, ಹಲೋ ಹಾಯ್ ಬೇಡ ಕಂದ, ಶರಣು ವಂದನೆ ಮಾತೇ ಚಂದ, ಕನ್ನಡ ಮಾತು ಮಣಕಾನಂದ, ಕನ್ನಡ ನುಡಿ ಸವಿ ಮಕರಂದ. ಇವು ನಮ್ಮ ಶಿಶುಗೀತೆ ಶಿಶುಪ್ರಾಸಗಳು. ನಾವು ರೈಮ್ ಹೇಳ್ತಾನ ಅಂದ್ರೆ ಇಂಗ್ಲೀಷ್ನೊಳಗೆ ಶಿಶುಪ್ರಾಸವು. ಇವನು ನಮ್ಮ ಮನೆಗೆ ರೈಮ್ಸ್ ಬಂದು ಹೇಳುವ ಅಂದ್ರ ಆಕೆ ಏನೇ ಏನೂ ತೆಗಿಲಿಲ್ಲ, ಡಿಂಬುಲ್ ಮೇಲೆ ಚೀರ ಇಟ್ಕೊಂಡನ ಕೇಳ ಅಜ್ಜ ಅಂತ ಹೇಳಿದೆ. Chubby cheeks, dimple chin, rosy lips, teeth within, curly hair, very fair, eyes are blue, lovely too, teacher's pet, is that you? Yes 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 ಅಂತ ಹೇಳಿದ್ರು. ಹೇಳಿ ಸುಮ್ಮ ಇರ್ಬೇಕಲ್ಲ, ಅಣ್ಣ ಅಜ್ಜ ಅಂದ್ರು. ಅಂಡ್ಲ ಅಜ್ಜ ಅಂದ ಕೂಡಲೇ ನನಗೆ ಬರಂಗಿಲ್ವಾ ಅಂತ ಹೇಳಿದೆ. ನನಗೆ ಬರಂಗಿಲ್ಲ, ನನ್ನ ಅಜ್ಜಿ ಅಂತ ಒದಿದ್ರು. ಅಜ್ಜಿ ರೊಟ್ಟಿ ಮಾಡಕತ್ತಿರು, ಹಂಗೆ ಹಿಟ್ಗೈಲಿನ ಬಂದಳು. ಏನಾತು ಋತು ಪಾಪ ಆತನು, ಅಜ್ಜಾಗ ಏನೂ ಬರಂಗಿಲ್ಲ ತಂದ.
ಅಜ್ಜಾಗ ಏನೂ ಬರಂಗಿಲ್ಲ ಅನ್ನೋದು ನನಗೆ ನಲವತ್ತೈದು ವರ್ಷದ ಹಿಂದೆ ಗೊತ್ತಾಗೈತೆ. ಅವಿ ನನಗೂ ಭಯಂಕರ ಅಪಮಾನ ಋತಕ್ಕ ಕೈಕಾಲು ಮುಖ ತಕ್ಕೋ, ಊಟ ಮಾಡ, ಮಲಕ್ಕೋ, ಸಾಯಂಕಾಲ ಆರು ಗಂಟೆಗೆ ನಾ ವಾಕಿಂಗ್ ಹೋಗೋಕ್ಕಿಂತ ಮುಂಚೆ ಬಾ, ನಾನು ನಿನಗೆ ಆ ಈ ರಾಯಿನ ಹೇಳ್ತೀನಿ ಇಂಗ್ಲೀಷ್ನಾಗಿಂದು ಅಂತ ಹೇಳಿದೆ. ಹೇಳ್ಬೇಕಾ ಅಜ್ಜ ಅಂದು ಹೋದಳು. ನಾವು ಊಟ ಮಾಡಿ ಮಲ್ಕೊಂಡಳು. ಆರಕ್ಕೆ ಏನು ಎದ್ದು ಬರಲ್ಲಕ್ಕಿ. ನಾ ಆರಕ್ಕೆ ಆಕಿ ಹಾದಿ ನೋಡಿದೆ, ಹೋಗ್ಬಿಟ್ಟೆ. ವಾಕಿಂಗ್ ಮುಗಿಸಿ ಏಳು ಹದಿನೈದಕ್ಕೆ ಮನೆಗೆ ಬರೋಟಿಗೆ ಬಾಗಲ್ದಾಗ ನಿಂತಾಳ. ಅಜ್ಜ ರಾಯಮ್ಮ ಹೇಳ್ತಂದಿದ್ಲ, ಒಳಗಡೆ ನಡಿ ಅಂತ ಕರ್ಕೊಂಬಂದೆ. ಇಂಗ್ಲೀಷ್ನೊಳಗಿಂದ ಹೇಳಿದೆ. ಇಂಗ್ಲೀಷ್ನೊಳಗಿಂದ ಹೇಳಿದ ಕೂಡಲೇ ಗೊತ್ತಾಕಿದ್ದನ್ನು ಕನ್ನಡದಾಗ ಹೇಳೋಣ ತಾನೆ. ನಾಕಿ ಒಳಗೆ ಹೋದ ಕೂಡಲೇ ಅಲ್ಲೇ ಕುರ್ಚಿ ಮೇಲೆ ಕೂತು ಟೇಬಲ್ ಮೇಲೆ ಪೆನ್ನ ಹಾಳಿ ಇದ್ದು ಹಿಂಗೆ ಕನ್ನಡಕ್ಕೆ ಭಾಷಾಂತರ ಮಾಡಿದ್ದೆ. ಇಂಗ್ಲೀಷ್ನೊಳಗಿಂದ ಬರ್ಕೋತ ಅದನ್ನ ಕನ್ನಡಕ್ಕೆ ಭಾಷಾಂತರ ಮಾಡಿದ್ದೆ. ಕನ್ನಡದಾಗೆ ಹೇಳೋಣ ತಂಗಿ ಏನೋ ಖುಷಿ ಆದ್ರೆ ಹೇಳತ್ತ ಕೇಳಂಗರತ್ತೆ. ತುಂಬಿದ ಗಲ್ಲ, ಕುಳಿಬಿದ್ದ ಗದ್ದ, ಗುಲಾಬಿ ತುಟಿ, ಮುತ್ತಿನಂತ ಹಲ್ಲ, ಗುಂಗುರ ಕೂದಲು, ಚಂದವೋ ಚಂದ, ನೀಲಿ ಕಣ್ಣು, ಮೋಹಕ ಎರಡು, ಶಿಕ್ಷಕ ಮೆಚ್ಚು ನೀನೇನೋ, ಹೌದು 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 ಅಂತ ಹೇಳಿದ ಕೂಡಲೇ ವೃತ್ತಾಕ ನನಗೆ ಶಬ್ಬಾಷ್ ಅಜ್ಜ ಅಂತ. ಇಂಗ್ಲೀಷ್ನಾಗ ಹೇಳಿದಾಗ ಏನೂ ಅಂದಿದ್ದಿಲ್ಲ, ಕನ್ನಡದಾಗ ಹೇಳಿದಾಗ ಶಬ್ಬಾಷ್ ಅಜ್ಜ ಯಾಕಂದಳಂದ್ರೆ ಕನ್ನಡದಾಗಿಂದ ಆಕೆಗೆ ತಿಳಿದತ್ತು. ಇಂಗ್ಲೀಷ್ನೊಳಗೆ ಏನು ಕಲಿಸಿದ್ರಲ್ಲ ಆಕಿ ಕಲಿಸಿದಂಥ ಮೇಡಮ್ರಿಗೂ ಗೊತ್ತಿದ್ದಿಲ್ಲ ಅರ್ಥ, ಆಕೆಗೂ ಗೊತ್ತಿಲ್ಲ. ಚಬ್ಬಿ ಚಿಕ್ಸ್ ನಾ ಡಿಕ್ಷನರಿ ಒಳಗೆ ನೋಡ್ಕೊಂಡ ಅದನ್ನ ತುಂಬಿದ ಗಲ್ಲ ಇದು ಮಾಡಿದೆ. ಡಿಂಪಲ್ ಚಿನ್, ಕುಳಿ ಬಿದ್ದ ಗದ್ದ ಎಲ್ಲ ಡಿಕ್ಷನರಿ ನೋಡ್ಕೊಂಡು ನಾ ಟ್ರಾನ್ಸ್ಲೇಟ್ ಮಾಡಿದ್ದೆ. ಅದಕ್ಕೆ ಚೆನ್ನಾಗಿ ಮಕ್ಕಳಿಗೆ ಪಾಠ ಮಾಡ್ರಿ. ಬರೀ ನಾನು ಹಾಡದ್ದಟ್ಟ ಹೇಳಿದೆ, ಕಥೆಗಳನ್ನು ಹೇಳ್ಕೋತ ಹೋಗ್ರಿ, ಕಥೆಗಳನ್ನು ಹೇಳ್ಕೋತ ಹೋಗ್ರಿ. ಆ ಆವಾಗ ಶಾಲೆಯ ಕೀರ್ತಿ ಎಲ್ಲೆಡೆ ಹರಡ್ತೈತಿ. ವಾತಾವರಣ ಭಾಳ ಅಂದ್ರೆ ಭಾಳ ಚಲೋ ಐತಿ. ಗಿಡ ಮರಗಳ ತಂಪು ನೆರಳಿನೊಳಗೆ ಆಟ ಆಡಲಿಕ್ಕೆ ಓಡಾಡಲಿಕ್ಕೆ ಸಾಕಷ್ಟು ಪ್ರಶಸ್ತವಾದ ಸ್ಥಳ ಐತಿ. ಲಿಂಗರಾಜ ಪೂಜ್ಯರ ಮಹಾದೇವಿ ಅಕ್ಕನವರ ಆಶೀರ್ವಾದನೂ ಐತಿ. ಚೆನ್ನಾಗಿ ಶಿಕ್ಷಣ ಕೊಡಿಸ್ಬೇಕು ಅಂತೇಳಿ ಹಂಬಲ ಶಿವಯೋಗಿ ಡಾಕ್ಟರ್ ಶಿವಪ್ರಕಾಶ್ ತುಕ್ಕಣ್ಣವರವರಿಗೆ, ಪವಿತ್ರ ತುಕ್ಕಣ್ಣವರಿಗೂ ಐತಿ. ಅದಕ್ಕೆ ಶಿಕ್ಷಕಿಯರು, ಇಲ್ಲಿರುವಂಥ ಶಿಕ್ಷಕರು ಚೆನ್ನಾಗಿ ಪಾಠ ಮಾಡ್ರಿ, ಚೆನ್ನಾಗಿ ಕಲಿಸ್ರಿ, ಶಾಲೆಯ ಕೀರ್ತಿಯನ್ನ ಈ ಎರಡು ಊರುಗಳಿಗೆ ಹರಡ್ರಿ ಅನ್ನುವಂಥ ಮಾತನ್ನ ಹೇಳಿ ತುಕ್ಕಣ್ಣವ್ರ ಸರು ನಾನು ಕೂಡಿ ಮೂವತ್ತೊಂದು ವರ್ಷ ಕೆಲಸ ಮಾಡಿವಿ. ಅವರು ಸೋಷಿಯಾಲಜಿ ಕಲಿಸಿದ್ರು, ನಾನು ಹಿಸ್ಟ್ರಿ ಮತ್ತು ಇಂಗ್ಲೀಷ್ ಕಲಿಸ್ತಾ ಇದ್ದೆ. ಎಂಥ ಎಂಥ ಸ್ಥಿತಿ ಅವ್ರ ಮನಸ್ಥಿತಿ ಅಂದ್ರೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡೋದು, ತಮಗೆ ಕಷ್ಟ ಬರಲಿ, ಆ ಕಷ್ಟ ಬಂದದ್ದನ್ನು ನಗನಗತ ಅದನ್ನು ಪಾರ್ ಮಾಡ್ಕೊಳ್ಳೋರು, ಆದ್ರೆ ಮತ್ತೊಬ್ಬರಿಗೆ ಖುಷಿ ಕೊಡೋರು. ನಮ್ಮಲ್ಲಿ ವರ್ಕ್ ಮಾಡುವಾಗ ಅವ್ರದ್ದೊಂದು ಗಾಡಿ ಇತ್ತು ಅವ್ರದ್ದೊಂದು ಗಾಡಿ ಇತ್ತು. ಸರ್, ನಾವು ಒಂದಿಟ್ಟು ರೊಕ್ಕ ಹೋಗಿ ಬರ್ಬೇಕಾಗೈತೆ ರೀ, ಗಾಡಿ ರೀ ಅಂತಂದರು. ಶಾಲೆ ಮುಗಿದಿತ್ತು, ತೋರ್ಲಾ ಕಿಲಿಕೆ ಕೊಟ್ಟರು. ಕಿಲಿಕೆ ಕೊಟ್ಟ, ಸರ್ ಪೆಟ್ರೋಲ್ ಫುಲ್ ಹಾಕ್ಸೀನಿ, ನೀವು ಬೇಕಾದಲ್ಲಿ ಹೋಗಿ ಬರ್ರಿ, ನಿಮ್ಮ ಮನ್ಯಾಗ ಇಟ್ಕೋರಿ, ಮತ್ತು ನೀವು ಹೆಂಗೆ ಹೋಗ್ತೀರಿ, ನಾಳೆ ಶಾಲೆಗೆ ಹೆಂಗೆ ಬರ್ತೀರಿ, ನಾನು ನಡ್ಕೋತ ಹೋಗ್ತೀನಿ, ನಡ್ಕೋತ ಬರ್ತೀನಿ ಅನ್ನುವಂಥ ಮಹಾನ್ ಹೃದಯದ ಒಬ್ಬ ಶಿವಯೋಗಿ ನಮ್ಮ ಕೂಡ ಮೂವತ್ತೊಂದು ವರ್ಷಗಳ ಕಾಲ ಕೆಲಸ ಮಾಡಿದರು. ಮತ್ತು ನನ್ನನ್ನು ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಾ ಇದ್ರು. ಅಷ್ಟೇ ಪ್ರೀತಿ ಗೌರವಗಳನ್ನು ಅವ್ರ ಬಗ್ಗೆ ನಾನು ಇಟ್ಕೊಂಡಿದ್ದೆ. ಅವರ ದೇಹ ತ್ಯಾಗ ಮಾಡಿದ ನಂತರ ಆವಾಗ ಆವಾಗ ಇಲ್ಲಿಗೆ ಬಂದು ಮಹಾದೇವಿ ಅಕ್ಕನವರ ಸಮಕ್ಷಮಗಳು ಕುಳಿತುಕೊಂಡು ಅವರ ಒಂದು ಅಂತಃಕರಣದ ಮಾತುಗಳನ್ನು ಕೇಳಿ ಸಂತೋಷಪಟ್ಟು ಹೋದವ ನಾನು. ಅಂಥವರು ಸ್ಥಾಪಿ ಅಂಥವರ ಮಕ್ಕಳು ಸ್ಥಾಪಿಸಿದಂಥ ಈ ಶಾಲೆಗೆ ಮುಖ್ಯ ಅತಿಥಿಯಾಗಿ ಬರ್ಲಿಕ್ಕೆ ನನಗೆ ಬಹಳ ಸಂತೋಷ, ಅಭಿಮಾನ ಅನ್ನಿಸ್ತು. ಬಂದೆ, ಮಾತಾಡಿದೆ. ಎಲ್ಲರೂ ಶಾಂತ ರೀತಿಯಿಂದ ನನ್ನ ಉಪನ್ಯಾಸ ಕೇಳಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಿ ನನ್ನನ್ನು ಕರೆಸಿದ ಶಿವಯೋಗಿ ಡಾಕ್ಟರ್ ಶಿವಪ್ರಕಾಶ್ ತುಕ್ಕಣ್ಣವರವರಿಗೆ ಮತ್ತು ಪವಿತ್ರ ತುಕ್ಕಣ್ಣವರಿಗೆ ವಂದನೆ ಹೇಳಿ ನನ್ನ ಮಾತು.
ಮಕ್ಕಳ ಶಿಶು ಗೀತೆಗಳ ಮೂಲಕ ಪ್ರಖ್ಯಾತಿ ಪಡೆದ ಮಕ್ಕಳ ಸಾಹಿತಿಗಳಾದ ಶ್ರೀಯುತ ಜಯವಂತ್ ಕಾಡದೇವರ್ ಇವರಿಗೂ ಕೂಡ ಧನ್ಯವಾದಗಳು.